ಅಕ್ಕ ಅಯ್ಯೋ ಬರ ಪುಣತ್ಕಿದ್ದೆ, ಅದಕ್ಕೆ ಹಿಂಗೆ ನೆನೆತಾ ನಿಂತಿದ್ದಿ ಮರದ ಮಳೆಲಿ. ಬಂದೆ ಬಂದೆ ತಾಡಕ, ಬತ್ತಿ ತಾಳಿಲಿ ಬಾ, ಅಲ್ಲಿ ಮರ್ದಡಿಗೆ ಹೋಗದ ಬಾ. ಅಲ್ಲ ಯಾಕಕ್ಕ ಏನ್ ಮಾಡ್ತಿದೆ ಹೊಲ್ತಾವು? ತಗರಿ ನೆಡ್ತಿದೆ, ತಗರಿ ಕಳ ತಗರಿ ಆಗ್ತಿದ, ಅದಕ್ಕೆ ಇದ್ ಮಾಡಕ್ಕಿಲ್ವಾ? ಅದೇನೋ ಟಮಾಟೆ ಸೊಸಿ ನೆಡ್ಸ್ತೀನಿ ಅಂದೆ. ಅಯ್ಯೋ ಟಮಾಟೆ ಸೊಸಿಗೆ ಹೇಳಿದ್ನಾ ಅಕ್ಕ, ಮಳೆ ಬೇಡ ಕಣಮಿ, ಯಾಕೋ ಹಿಡ್ಕೊಂಡ್ ಕುಂತದೆ, ಗಿಡ ನಿಲ್ಲಕ್ಕಿಲ್ಲ ಅಂತಂತ ಅದಕ್ಕೆ ಉಳಿಸ್ಬಿಟ್ಟಿದ್ನಲ್ಲ ತಗ್ರಿನಾರೇ ಒಂದೊಂದು ನೆಟ್ಬಿಡ ಮಾಡ್ಕೊಂಡು ಬಂದೆ ಕನಕ. ಸಾಕು ಕೊಡ್ಬೇಕಾಗಿತ್ತು ಕನಕ, ಕೋಸ್ ಗೀಸ್ ಆರ್ಡರ್ ಕೊಟ್ಬಿಟ್ಟು ನೆಡ್ಸ್ಬಿಡುವೆ. ಅಯ್ಯೋ ಅಕ್ಕ ನಾನು ಅವತ್ತಿಂದನುವೆ ಓಲಿ ಏನು ಮಾಡ್ದ ಸಿಕ್ಕಿಲ್ಲ, ಹೊಸಿಯ ನೋಡದ ಏನಾರೇ ಹೊಸಿ ಮೆಣ್ಸಿಗೆ ಗಿನ್ಸ್ಗೆ ಏನಾರು ನೆಡ್ಲಮ್ಮ, ಮೆಣ್ಸಿಗೆ ಸಸಿ ತಂದ್ಬಿಟ್ಟು ನೆಟ್ಬಿಡ್ಲ ತೆಗಿ ಅಂತ ಅನ್ನ ಆಳಾಡನೆ ಓಲ ಕನಕ. ಇನ್ನು ಅವ್ರ ಕೂಟೆಲ್ಲ ಯಾವ ಮುಂಡೆ ಸತ್ತಳು, ಹೊಲ ಬೇರೆ ಉತ್ತಿತ್ತ, ತಿರ್ಗಾ ಕಳೆ ಬೆಳ್ಕೊಂಡ್ರೆ ತಿರ್ಗಾ ಉಳಿಸ್ಬೇಕಾಗ್ತದೆ ಅಂದ್ಬಿಟ್ಟು ಅದಕ್ಕೆ ಮನೇಲಿ ತಗರಿ ಬೀಜ ಇದ್ವಾ, ತಗರಿ ಕಾಳು ತಗೊಬಂದು ಚೆಲ್ದೆ. ಅಯ್ಯೋ ಆಯ್ತು ಹಾಕತ್ತಾಗೆ ಯಾವ ಅವು ತಗರಿ ಆದ್ರೂ ಸುಮಾರಾಗಿ ತಕತರಕ ಅಚ್ಚುಕಟ್ಟಾಗಿ. ಏನು ಮಳೆ ಹಿಡ್ಕೊಂಡು ಕೂತದಲಕ್ಕ, ಏನು ಹೊಲ ತಕ್ಕೂ ಬರಂಗಿಲ್ಲ, ಮನೆ ತಕ್ಕೂ ಬರಂಗಿಲ್ಲ, ಏನು ಬೇಜಾರಾದಂಗೆ ಆಯ್ತಕ್ಕ ತೋಗತ್ತಾಗೆ. ಏನು ತೊತ್ತ ತೊತ್ತ ದನ ಕರಿಗಳ್ಗಂತೂ ಮೇವೇ ಇಲ್ಲ ಕನಕ ಈಗ. ಅಯ್ಯೋ ಮೇವು ಹಸಿಗಳ್ಗೆ ಈಗ ಬಂದಿರೋದು, ಏನು ಹಿಂಗೆ ಹಿಡ್ಕೊಂಡು ಕೂತದಲ್ಲ. ಹ್ಞೂ ಬಕ್ಕ ಬಾ ಹೋಗದ ಮನೆಗಾರಿ, ಹೊಸಿ ಹೋಳುವಾಯ್ತು ಅಲ್ವಾ? ಹ್ಞೂ ಹೊಸಿ ಕಮ್ಮಿ ಆಯ್ತು ಕತ್ ನಡಿಯಕ. ಸರಿ ಸರಿ ನಡಿಯಕ, ನಡಿ ಮನೆ ತಕ್ಕ. ಯಾಕ ಅದೇನೋ ಬೋಂಡ ಮಾಡ್ತೀವಿ ಅಂತಿದ್ರು, ಮಾಡಿದ್ರೆ ಒಂದೊಂದು ಬ್ಯಾಗ ಕಳದ. ಅಯ್ಯೋ ಬಾ ಅಂತೆ ಬೋಂಡ ಬೇಡ ಏನು ಬೇಡ ನಡಿಯವ, ನಡಿ ನಡಿ ಬಾ ಮನೆ ತಕ್ಕ ಹೋಗದ. ಹ್ಞೂ ಅಕ್ಕ ನಡಿ ಪೇಟು ನಿಂತೋಯ್ತು ಮಳೆ ಕಣ. ಅವ್ವ ಲತಾ ಮಗ ಅಜ್ಜಿ ಎಲ್ಲೋ ಹೋದ್ರು ಮಾದೇವಾಗಿದ್ದೇವೆ ಅಲ್ಲವೇ? ಅವ್ರು ಎಲ್ಲೋ ಹೋದ್ರು ಅತ್ತಾಗೆ, ರಶ್ಮಿನುವೆ ಮಾದೇವನುವೆ. ಓಲಿ ಬೋಂಡ ಸಿಟ್ಟಿದ್ದದ, ಬೋಂಡ ಮಾಡ್ತೀವಿ ಅಂದ್ರಲ್ಲ, ಅದಕ್ಕೆ ಸಾವಿತ್ರಮ್ಮನ್ ಕರ್ಕ ಬಂದೆ. ಹ್ಞೂ ಮಾಡ್ತೀನಿ ತಡೀರಿ, ಎಲ್ಲ ಕಟ್ ಮಾಡಿ ಮಡ್ಗಿವ್ನಿ ಕತೆ. ಮೆಣಸಿನ್ಕಾಯಿ ತರ್ಸ್ಕೊಂಡು ಬಜ್ಜಿ ಮಾಡ್ಬೇಕಾಗಿತ್ತು, ಬೋಂಡ ಮಾಡೋದಂತ ಎಲ್ಲ ಕೂದ್ಬಿಟ್ಟಿನಿ. ಸರಿ ಮಾಡಗು. ಗೋವಿಂದ ಏನ್ ಮಾಡ್ತಿದ್ದಾನು? ಮನ್ಗವ್ರೆ. ಅಯ್ಯೋ ಅಯ್ಯೋ ದೊಡ್ಡದಾಗಿದ್ದಾನೆ ಕೇಳು, ಎಷ್ಟೊತ್ತರು ಮನೆ ಕಳ ಕೆಲ್ಸವೇ. ಈಚೆಗೆ ಎದ್ದು ಬಂದು ತಿರ್ಗಾಡಮ್ಮ ಮಾಡಮ್ಮ ಅನ್ನಕ್ಕಿಲ್ವಲ್ಲ ಇವನು. ಎಷ್ಟೊತ್ತಿನ ನೋಡು ಮನೆ ಕಳೋದು ಮನೆ ಕಳೋದು ಏನ್ ಚಂದ್ವಾ? ಓಹೋ ಕಳ್ಳನ ಮಗನ ಮೊಟ್ಟೆಕ ಕೇಳು. ಹ್ಞೂ ಸರಿ ಅಜ್ಜಿ ಕೂತೀರಿ ಮತ್ತೆ ಮಾಡ್ತೀನಿ. ಮಾಡಕ್ ಬೋಡ್ವಾ. ದೊಡ್ಡಜ್ಜಿ ಅಲ್ಲ, ಅಜ್ಜಿ ಸ್ನಾನ ಮಾಡ್ತದೆ, ಬೆನ್ನು ಉಚ್ಕೊಟ್ಟೆ? ಹ್ಞೂ ಉಚ್ಕೊಟ್ಟೆ. ಸರಿ ಆಯ್ತು, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ಬಿಟ್ಟು ಬಾ ನೀವೇ. ಹಂಗಂದೆ ಬತ್ತೀನಿ ಅಂತೂ ನಮ್ಮ ದೊಡ್ಡಮ್ಮನ ಮನೆಗೇನೋ ಹೋಗಿದಂತೆ, ಬತ್ತೀನಿ ಅಲ್ಲಿ ಹೋಗ್ಬಿಟ್ಟು ಅಂತೂ. ಬರ್ಲಿ ಹೋಗು. ಸಾವಿತ್ರಕ್ಕ ಏನು ಮನೆ ಕಡೆಗೆ ಬರಕಿಲ್ವಲ್ಲವ? ಏನು ಏನು ಕೆಲಸ? ಊರಲ್ಲಿ ಇತ್ತಿಲ್ಲ ಬಾ, ಪದ್ಮೂರ್ ಊರಿಗೆ ಹೋಗಿದೆ. ಓ ಸರಿ ಬಿಡು, ಅದಕ್ಕೆ ಮನೆ ಕಡೆಗೆ ಬಂದಿಲ್ಲ ಯಾಕೆ ಈಗ ಯಾಕೆ ಹೋಗಿದೆ? ಅದೇನೋ ಒಯ್ದು ನಾಕ ಆ ಒಯ್ದ ಡಿಗ್ರಿಗೆ ಸೇರ್ಕತೀನಿ ಸೇರ್ಕತೀನಿ ಅಂತ ಹೇಳಿದಂತೆ. ಇವನು ಯಾವ ಡಿಗ್ರಿಗೂ ಬೇಡ ಪಗರಿಗೂ ಬೇಡ ಬಾ ಅನ್ಕೊಟ್ಟೆ ವ್ಯಾಪಾರಕ್ಕೆ ಅನ್ಕೊಂಡು ತರಕಾರಿ ವ್ಯಾಪಾರಕ್ಕೆ ಏನು ಗ್ವಾಗ್ಯಾರ್ದನಂತೆ ಪದ್ಮನ್ ಗಂಡ. ಅದಕ್ಕೆ ಇವರು ಪದ್ಮ ಫೋನ್ ಮಾಡಿದ್ಲು, ಏನೋ ಒಯ್ದು ಹಸ್ಕೊಂಡು ಕುಂತಿತ್ತಂತೆ, ನಾನು ಹೋಯ್ತೀನಿ ನಾನು ಹೋಯ್ತೀನಿ ಕಾಲೇಜ್ ಸೇರಿಸಿ ಅಂತ. ಅವನು ಬಿಲ್ಕುಲ್ ಬೇಡ, ನೀನು ಓದ್ದಾಬಕದ್ ಬೇಡ, ನೀನು ತರಕಾರಿ ಗಿರ್ಕಾರಿ ಮಾರಕ್ಕೆ ನನ್ನ ಜೊತೆ ಬಾ ಅನ್ಕೊಂಡು ಇವು ನಿಂತಿದ್ದಾನಂತೆ. ಅದಕ್ಕೆ ಒಳ ಹಿಡ್ಕೊಂಡು ಒಯ್ದ ಊಟನೂ ಉಂಡಿತಿಲ್ಲ, ಮೂರು ದಿವಸ ಹಸ್ಕೊಂಡು ಮನ್ಗಿತ್ತಂತೆ. ಅದಕ್ಕೆ ಫೋನ್ ಮಾಡಿದ್ಲು, ಒಬ್ಬ ಒಯ್ಲಿ ಮಗ ಮುನ್ಸೊಟ್ಕೊಂಡು ಮನ್ಗವನೆ, ಒಂಚೂರು ಬುದ್ಧಿ ಹೇಳ್ಬಿಟ್ಟು ಹೋಗುವೆ ಅಂತ. ಅಲ್ಲ ಕನಕ ಹಿಂಗೆ ಆಡ್ತಾನಲ್ಲ ಪದ್ಮನ್ ಗಂಡ, ಇವತ್ತಿನ ಕಾಲದಲ್ಲಿ ನಾಲ್ಕು ಅಕ್ಷರ ಕಲ್ತ್ರಲ್ವಾ, ಏನು ಬುದ್ಧಿ ಬೇಡವಾ ಅವ್ನಿಗೆ? ಎಲ್ಲಾರೇ ನಾಲ್ಕು ಅಕ್ಷರ ಕಲಿಯಕ್ಕೆ ಬಾಟಾಡ್ತದಲ್ಲ ಅಂತ ಖುಷಿ ಪಡ್ಬೇಕು ಇವನು. ಇವನೇ ಸ್ಕೂಲ್ಗೆ ಬೇಡ ಅಂದನಂತಲ್ಲ ಪದ್ಮನ್ ಗಂಡ, ಹಿಂಗ ಬುದ್ಧಿ ಕಲಿಯೋದು? ಬರ್ನಿಲ್ಲ ನಾನು ಒಯ್ಕಿಲ್ಲ ಅಂತ ಅಂದನಂತಲ್ಲ, ಹಂಗಕ್ಕ ಬುದ್ಧಿ ಕಲಿಯೋದು?
ಅರಿಯೋದ ಇಕ್ಳು ಮುಂದ್ಗಡೆ ಆಡಿ ಚೋಡಿ ಹಾಕೊಂಡು ನಿಂತ್ಕೊಂಡ್ರೆ ಚಂದ್ವಾ. ಅದಕ್ಕೆ ಏನು ಹತ್ಕೊಂಡು ಫೋನ್ ಮಾಡಿದ್ಲು, ಹಿಂಗೆ ಆಡ್ತಾ ಕುಂತವ್ರೆ ನನಗೆ ಆಯ್ತಿಲ್ಲ, ಇವ್ನಿಗೆ ಹೇಳೋಣ ಅವಳಿಗೆ ಹೇಳೋಣ, ನನಗೂ ಸಾಕಾದಂಗೆ ಆಗದೆ ಬಂದು ಹೇಳ್ಬಿಟ್ಟೋಗವ ಅಂತ ಫೋನ್ ಮಾಡಿದ್ಲ. ಆಗ ಮೊನ್ನೆ ದಿವಸ ಆಲೆಯೇ ಫೋನ್ ಮಾಡಿದಾಗ ನಾಲ್ಕು ಗಂಟೆ ಕನಕ, ನಾಲ್ಕೂವರೆ ಬಸ್ ಹತ್ತದೆ, ಅಲ್ಲಿ ಹೋಗೋಕ್ಕೆ ಎಂಟೂವರೆ ಒಂಬತ್ತು ಗಂಟೆನೇ ಆಯಿತು. ಅಲ್ಲಿ ಬೇರೆ ಬಸ್ಸು ಸಿಗ್ನಿಲ್ವಾ. ಆಗ ಪದ್ಮನ್ ಒಂದೇಗಳು ಫೋನ್ ಮಾಡಿದ್ಕ ಒಯ್ದನ್ನ ಅಜ್ಜಿ ಬರ್ತದೆ ಎದಳ್ನಲ್ಲ ತೆಂಗುವೆ ಎದ್ದಳ್ನೇ ಇಲ್ವಂತೆ. ಅಜ್ಜಿ ಬರ್ತದೆ ಹೊಲ ಅಲ್ಲಿ ಅದೇ ಗೇಟಲ್ಲಿ ಕರ್ಕೊಬರಲ್ಲ ಕರ್ಕೊಬರಲ್ಲ ಅಂದ್ಬಿಟ್ಟು ಹಿಂಸೆ ಮಾಡಿ ಆಮೇಲೆ ಕಳ್ಸಿದ್ಲು. ಆಗ ಬಂದ ಮರೆಯ ಒಂಬ ಅಲ್ಲಿಗೆ ಒಂಬತ್ತು ಗಂಟೆ ಮನೆಗೆ ಹೋಗಿ ತಲುಪೋದ್ಕ್ಯಾಕ ಒಂಬತ್ತುವರೆ ಆಯ್ತು ಕನಕ. ಅಷ್ಟೊತ್ತಿನಲ್ಲಿ ಏನತ್ತಾಗೆ ಇವನು ಉದ್ಲಿ ಕೊತ್ಕೊಂಡೆ ಬತ್ತು ಕುಟ್ರಲ್ಲಿ ನನ್ನ ಹಿಂಗೆ ಕಾಲೇಜ್ ಸೇರ್ಸಕ್ಕಿಲ್ಲ ಅಂತಾರೆ, ನನ್ನ ಹಿಂಗೆಲ್ಲ ಇದು ಮಾಡ್ತಾರೆ ಅಂತ ನಮ್ಮ ಪದ್ಮನ್ ಗಂಡಂಗೆ ಗೊತ್ತಾಗ್ಬಿಡ್ತಕ್ಕ. ಇವತ್ತಿನ ಕಾಲದಲ್ಲಿ ಏನೋ ನೋಡೋಕ್ಕೆ ಅಂದ ಚಂದವಾಗಿದ್ದಾನ, ನಿನಗೆ ಗೊತ್ತಲ್ಲ ಹೆಂಗವನಿ ಅಂತ. ಹೆಂಗ ಒಂಚೂರು ಸಣ್ಣ ಪುಟ್ಟದು ಹೆಂಗೆ ಗೌರ್ಮೆಂಟ್ ಕೆಲಸ ಯಾರು ಸಣ್ಣ ಪುಟ್ಟದೊಂದು ಕೆಲಸ ಆದರೆ ಹೆಂಗೋ ಮಾ ಏನು ಕೊಡ್ತಾರೆ, ಇಲ್ಲಾಂದ್ರೆ ಯಾರು ಏನು ಕೊಟ್ಟಾರಕ್ಕ ಇವತ್ತಿನ ಕಾಲದಲ್ಲಿ ಅಂದ ಚಂದವಾಗಿರೋರಿಗೆ ಹೆಣ್ಣು ಸಿಗ್ದಾನೆ ಪರ್ದಾಡ್ತಾ ಕುಂತಾವೆ ಗಂಡೈಕ್ಳುಗಳು ಅಂತದ್ರಲ್ಲಿ ನಾಲ್ಕು ಅಕ್ಷರ ಕಲ್ತಿ ಒಂದು ಏನೋ ಒಂದು ಬಂಗ ಒಂದು ಬರ್ತಾನೋ ಏನೋ ನಮ್ಮ ತಕ್ಕನಾಗ ಒಂದು ಕೆಲಸ ಕೊಡ್ಸೋರಲ್ವಾ. ಇವ್ ನಮ್ಮ ಪದ್ಮನ್ ಗಂಡ ಹಿಂಗೆ ಆಡ್ತಾ ಕುಂತಾನಲ್ಲ, ಒಯ್ದನ್ ಕೂಟ ಆಡಿ ಚೋಡಿ ಆಡೋದು ಕನಕ, ಈಗ ಆದ್ರೆ ಹೆಂಗೆ ಮಾಡೋದು? ಅಲಕ ಸಾವಿತ್ರಕ್ಕ ಅದೇ ನನಗೆ ಗೊತ್ತಾಕಿಲ್ವಾ. ಇವತ್ತಿನ ಕಾಲದಲ್ಲಿ ಮಕ್ಕಳನ್ನ ಓದ್ಲಿ ಓದ್ಲಿ ಅಂತ ಎಲ್ಲವ ಅವ್ವ ಅಪ್ಪ ಆದ್ರೆ ಅಷ್ಟೊಂದು ಆಸೆ ಮಾಡ್ತಾರೆ. ಅಲ್ಲಿ ಇಲ್ಲಿ ಕಾಸು ಇರಲಿ ಇಲ್ದವಲ್ಲಿ ಜೋಡಿಸಿ ಪೀಚ್ ಕಟ್ಟಿ ಓದ್ಸಕ್ಕೆ ಇಷ್ಟಪಡ್ತಾರೆ. ಅಂತಂದ್ರೆ ಇವ್ನಿಗೆ ನಿಂಗೆ ಓದ್ತೀನಿ ಇದನ್ನ ಇದನ್ನ ಓದಿಸ್ಬೇಕಲ್ವಾ. ಚಂದವಾಗಿ ಆಡಿದ್ರೆ ಸರಿ ಕಂತಾಕೋ ಅವು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವೆ ಕಣ. ಮಗಳು ಅಕ್ಕ ವನವ ಸತ್ತ ಕೂತಾಳೆ ಕಣ್ ನಿಂಗಕೋ, ಎತ್ತಾಗಿರೋಳು ಅವ್ನ್ಗೆ ಹೇಳೋದು ಅವ್ನ ಕೈಯ ಕೈ ಅಂತಾನೆ. ಇವು ವೇದಂಗೆ ಏನು ಹೇಳಂಗಿದ್ದದು, ಓದ್ಬೇಡಕಲ್ಲ ಮಗ ಅನ್ನಕತ್ತದ. ಅವಳು ಮಾತ್ರ ಸೇರಿಸಿ ಕಾಲೇಜಿಗೆ ಹೆಂಗಾರೆ ಅಲ್ಲಿ ಓದ್ಲಿ ಅವನು. ಅದು ಹೇಳ್ತದೆ ಕಾಲೇಜ್ ಮುಗಿಸ್ಕೊಬಂದು ನಾನು ವ್ಯಾಪಾರ ಮಾಡ್ತೀನಿ ನಾನು, ಒಟ್ಟು ಕಾಲೇಜಿಗೆ ಹೋಗ್ಬೇಕು ನಾನು ಓದಬೇಕು ಅಂತ ಆಸೆ ಮಾಡ್ತದೆ. ಬೇರೆ ಮಕ್ಕಳು ಕದ್ದಾಡಕ್ಕೆ ನೋಡ್ತವೆ ಅಂಥದ್ರಲ್ಲಿ ಇವನು ಓದೋ ಮಕ್ಕಳನ್ನ ಓದಿಸಕ್ಕಿಲ್ಲ ನೋಡು ಮತ್ತೆ ಏನಂಗಾಡ ನಮ್ಮ ಪದ್ಮಗಂಡ ಅಂತ. ಅದಕ್ಕೆ ಕುಣ್ಸಿ ಹೇಳ್ಬಿಟ್ಟು ಮಾತಾಡ್ಕೊಂಡು ಬಂದೆ. ಓದ್ಲಿ ಸುಮ್ಮನಿರಿ ನೀವು ತಲೆಗೆಡ್ಸ್ಕೊಬೇಡಿ ಅಂದರೆ ಪೀಜ ನೀವು ಕೊಟ್ಟಿರ ಕಟ್ಕೊಂಡು ಹೋಗಿ ಮತ್ತೆ ಕಟ್ಬಿಟ್ಟು ಓದಿಸಿ ನೀವು, ನಾನಂತೂ ಕಟ್ಟಕ್ಕಿಲ್ಲ ಅಂತ ಕುಂತಾನೆ ಕನಕ. ಅದಕ್ಕೆ ಇನ್ನೇನು ಮಾಡಾನೆ, ಆಯಿತು ನಾನೇ ಕಟ್ತೀನಿ ಸುಮ್ಮನಿರಿ ಅಂತ ಅಂದೆ. ಮನೇಲಿ ದುಡ್ಡದಲ್ಲ ಬ್ಯಾಂಕಲ್ಲಿ ಅಷ್ಟಷ್ಟು ಹೊಸಿ ಕಟ್ತೀನಿ ನೋಡೋದೆ ಅವ್ನಿಗೆ ಹಂಗೆ ಅಂತೀನಿ ನಮ್ಮ ಇದನ್ಗೆ ಏನಂದನು, ಹ್ಞೂ ಲೋ ಹಿಂಗೆ ಬಾವ ಹಿಂಗೆ ಬೇಡ ಅಂತ ಇದ್ದಾನಂತೆ, ಅವ ಇದ ಓದ್ತೀನಿ ಅಂತ ಅದೇ ಪೀಚ್ ಕಟ್ಬೇಕು ಐವತ್ತು ಸಾವಿರ ಅಂತ ಕನಕ. ಅದ್ಯಾವುದೋ ಕಾಲೇಜ್ ನೋಡ್ಕೊಂಬಂದಿದ್ದಾನಂತೆ, ಅಲ್ಲೇ ಓದಬೇಕು ಅಂತದ ದಾಳ್ಗರಿದು. ಗೌರ್ಮೆಂಟ್ ಕಾಲೇಜ್ ಸೇರ್ಕಲ್ಲ ಮಗ ಅಂದರೆ ಬೇಡ ನಾನು ಪ್ರೈವೇಟಲ್ಲಿ ಅಲ್ಲಿ ಚೆನ್ನಾಗಿ ಪಾಠ ಮಾಡ್ತಾರೆ ಅಲ್ಲಿಗೆ ಹೋಗ್ಬೇಕು ಅಂತಾನೆ. ಅವನು ಮಾತ್ರ ಐವತ್ತು ಸಾವಿರ ಕಟ್ಟಬೇಕಲ್ಲ ಅಂತಾನೆ. ಬೇಡ ಬಿಲ್ಕುಲು ಏನು ಹೋಗೋದು ಬೇಡ ಬಿಡೋದು ಬೇಡ, ಅವನೇನು ಓದ್ದಬೇಕದಲ್ಲಿ ಇರಲಿ, ಸುಮ್ಮನೆ ವ್ಯಾಪಾರ ಮಾಡಲಿ, ಅದೇ ಐವತ್ತು ಸಾವಿರ ರೂಪಾಯಿ ಅಂದರೆ ಬಂಡವಾಳ ಹಾಕತ್ತೀನಿ, ಹಾಂ ಆಯ್ತದೆ ಅದರಲ್ಲೇ ಮಾಡ್ಬೋದು, ಅವನೇನು ಕೆಲಸ ತಗೊಳ್ಳೋದಲ್ಲಿ ಇರಲಿ ಅನ್ಕೊಂಡು ಅವ ಪದ್ಮನ್ ಗಂಡ ನೋಡ್ರಿ ಅವನಂಗಂತಾನೆ, ಇವ ಇದೆ ನೋಡ್ರಿ ಹಿಂಗಂತದೆ, ಎತ್ತಾಗ ಸತ್ತಳ ನನ್ನ ಮಗಳು. ನಾನು ಹಂಗಂದಿದ್ಕೆ ಮತ್ತೆ ಕಟ್ಟಿ ಓದ್ಸೋದಿರು ಓದಿಸಿ ನೀವು ಪೀಜ, ಅವ್ನು ಓದಿದ್ರೆ ನಾನು ಪೀಜ್ನು ಕಟ್ಟಕ್ಕೆ ಏನೂ ಇಲ್ಲ, ನನ್ನ ದುಡ್ಡಿಲ್ಲ ಹಂಗೆ ಹಿಂಗೆ ಅಂತ ಅಂದ. ಇನ್ನು ಏನು ಮಾಡಂಗಿದ್ದದು, ಆಯಿತು ನೋಡೋಕ್ಕಾಯ್ತದೆ ಸುಮ್ಕಿರಿ ನೀವು ಏನು ಮಾತಾಡಬೇಡಿ ಅಂದ್ಬಿಟ್ಟು ಇನ್ನೂ ಏನ ಒಂದು ವಾರ ಬೇಕಂತೆ ಕಾಲೇಜಿಗೆ, ಇನ್ನೊಂದು ವಾರ ಕಂಟು ಟೈಮ್ ಇದ್ದದಂತೆ. ಅಷ್ಟೊತ್ತು ಕಂಟ ನೋಡೋದ ಇವನ್ನ ಕೇಳೋದ ಮನೆಗೆ ಬರ್ತೀನಿ ಮೈದನ ಅಂದ್ಬಿಟ್ಟು ಸುಮ್ಮನೆ ಅದೇ. ನೋಡೋದ ಬ್ಯಾಂಕಲ್ಲಿರೋ ತೆಗೆದುಕೊಡೋಣ ಇಲ್ಲ ನೀವು ಯಾವ್ದಾರು ಒಂದು ಐವತ್ತು ಸಾವಿರ ಕೊಡ್ರಲ್ಲ ಮಗ ಅಂತ ಕೇಳ್ತೀನಿ, ನೋಡೋದು ಏನಂದರು. ಕೇಳು ಕೇಳು ಒಂದು ಮಾತು ಕೇಳು ಸಾವಿತ್ರಕ್ಕ, ಕೇಳು ಒಂದು ಮಾತಾ. ಅಯ್ಯೋ ಏನೋ ನಮ್ಮ ಅಜ್ಜಿ ಓದಿದ್ಲು ಅಂತ ಅನ್ಸ್ಕತ್ತದೆ, ಓದಿಸು ಪಾಪ ಓದಿಸು, ಏನೋ ದುಡ್ಡು ಕಾಸು ಎಲ್ಲ ಒಂಚೂರು ಕೈ ತುಂಡ ಮಾಡ್ಕೊಬಿಟ್ಟಾನೆ ಕತೆ. ಕೇಳು ನೋಡೋದ ಏನಾದರು. ಅಯ್ಯೋ ಕೈ ತುಂಡ ಮಾಡ್ಕೊತಿತ್ತಿಲ್ಲ ಕಣವ, ಕಾಲ ಮುರಿಸ್ಬಿಟ್ಟು ಕಾಲು ಮುರಿದೋಗಿತ್ತಿಲ್ವ, ಆಗ ಹೊಸ ದಿವಸ ಹೋಗ್ನಿಲ್ವಲ್ಲ ಇವನು ಕಾಲು ಮೈ ಬೆಳೆಸ್ಕೊಬಿಟ್ಟ, ಹೋಗ್ನೇ ಇಲ್ಲ ಕೆಲಸಕ್ಕೆ. ಅಚ್ಚುಕಟ್ಟಾಗಿ ಯಾವಾಗಲೂ ಅಷ್ಟು ಚೆನ್ನಾಗಿ ಚೆನ್ನಾಗಿ ವ್ಯಾಪಾರ ಮಾಡ್ಕೊ ಹೋಯ್ತಿದ್ದನು. ಆಮೇಲೆ ಕಾಲು ಬಿದ್ದೋದ ಕನಕ. ಆಮೇಲೆ ನೋವು ಅನ್ಕೊಂಡು ಕುಡಿಯೋದು ಪಟಾಕ್ಬಿಟ್ಟು ಅವನು ಬಿಟ್ಟುಟಾನೆ. ಈಗ ಏನೂ ಇಲ್ಲ, ತೊಂದರೆ ಇಲ್ಲ. ಕುಡಿದ್ರು ಒಂದೊಂಚೂರು ಕುಡ್ಕೊಂಬಂದನಂತೆ, ಬ್ಯಾಡ್ನೆಸ್ರು ಗಿಡ್ನೆಸ್ರು ಮಾಡ್ದಿಸವೆ. ಗಲಾಟೆ ಗಿಲಾಟೆ ಏನು ಮಾಡಕ್ಕಿಲ್ವಂತೆ, ಕುಡಿದ್ರು ಟ್ಯಾಪು ಮನಿಕೊಂಡನಂತೆ. ಅವ ಇದನ್ನ ಓದಿಸ್ಬೇಕು ಅನ್ನೋದೇ ಇಲ್ವಂತೆ ಮನ್ಸಲ್ಲಿ. ಈಗ ಬಾಟ ಬತ್ಕಳ ಮಕ್ಕಳನ್ನ ಮುಂದಕ್ಕೆ ಮಡಿಕೊಂಡವ್ರು ಕುಡ್ಕೊಂಡು ವಾಡ್ಕೊಂಡು ನಿಂತ್ಕೊಂಡು ಚಂದವ. ಅಯ್ಯೋ ಸೇರ್ಸು ಸಾವಿತ್ರಕ್ಕ, ನಮ್ಮ ಅಮ್ಮ ಸೇರ್ಸೋದು ಓದಿಸ್ಲು ನಮ್ಮ ಅಜ್ಜಿ ಅನ್ಕೊಂಡು ನೆನ್ಕೋತೇವೆ. ಓದಿಸು ಓದಿಸು ಅಜ್ಜಿ. ಹ್ಞೂ ತಗೊಳ್ಳಿ. ಅಯ್ಯೋ ಅವ್ವ, ಯಾರ್ಗ ಅಷ್ಟು ತಂದಿದ್ದಿ? ತಗೊಳ್ಳಿ, ಮುದ್ದೆ ಕುಡಿಕೊಂಡ್ ತಿನ್ನಿ. ಬೇಯಿಸಿರವಲ್ಲ ನಮಗೆ ತಂದಿದ್ದಿ ಹೆಂಗವ? ಕೊಡ್ಲೆ ಕೊಡ್ಲೆ, ತಗೋಬೋ ಇಲ್ಲಿ. ನಿಮ್ಗಿದಾವವ? ಹ್ಞೂ ಅವೇ ಕೊಟ್ಟ ಗೋವಿಂದನ್ಗೆ ಐತಾವ ಕೊಡ್ತೀನಿ ತಿನ್ನಿ. ಏಳು ಗೈ ಕಣವ ನೋಡಲಿ ಎಷ್ಟು ಹಾಕೊಳ್ಳೆ. ತಿನ್ ಸಾವಿತ್ರಕ್ಕ, ತಿನ್ ತಗೊಂಡು ತಗೊಳ್ರಕ್ಕ. ನೀನು ತಕಕ ತಿನ್ನಕ ತಿನ್ರವ, ತಿನ್ನಿ ತಗೊಂಡು. ಅಯ್ಯೋ ಸ್ವಾನಿ ಹಿಡ್ಕೊಂಡಿತ್ತಲ್ಲ ಅದಕ್ಕೆ ಮಾಡು ಅಂದೆ ಕನಕ. ಆಗ್ಲೇ ಈರುಳ್ಳಿ ಗಿರುಳ್ಳಿ ಉತ್ತರಿಸ್ಕೊಂಡ್ರು ಹೇಳಿದ್ರು ಅಜ್ಜಿ ಮಾಡಕ್ಕೆ ಹೇಳದೆ, ಅದಕ್ಕೆ ಕುಯ್ಕೊತೇವೆ ಅಲ್ಲನವೇ ಅಂತ. ಆ ಮಾದೇವ ರಶ್ಮಿ ಕರ್ಕೊಂಡು ಅದೇನೋ ಮೈಸೂರು ಕೊಟ್ಟು ಬರ್ತೀನಿ ಅಂತ ಬಂದಂತೆ. ಹಾಂ ಬಂದರಂತೆ ಬಂದರಂತೆ, ಬರ್ಲಿ ಬರ್ಲಿ ಸುಮ್ಕಿರು. ಹಾಂ ತಿನ್ನಕ ತಿನ್ನ ತಗೊಂಡು. ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕನಕ, ಹೆಂಗ ಕಾಣಿ ಹೆಂಗೆ ಕೇಳನೆ ಅದನ್ನ ದುಡ್ಡು ಕೊಡಿ ಅಂತ ಹೆಂಗೆ ಕೇಳನೆ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಆ ಒಯ್ದ ಗೌರ್ಮೆಂಟ್ ಕಾಲೇಜ್ ಸೇರ್ಕಲ್ಲ ಮಗ ಅಂದರೆ ಬೇಡ ಬೇಡ ನಾನು ಸೇರ್ಕೊಳಕ್ಕಿಲ್ಲ, ಅಲ್ಲಿ ಕಾಲೇಜಲ್ಲಿ ಚೆನ್ನಾಗಿ ಮಾಡ್ತಾರೆ ಪಾಠ ಅಂತ ಅಂತ ಕುಂತವನೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ ತಾಯಕ ನನಗೆ. ಓಡದ್ರ ಮಾವನು ಕಿವಿಗೆ ಒಂದ್ಸತಿ ಹಾಕಕ ನೋಡೋದು ಏನಂದರು ನೋಡಕ್ಕಾಯ್ತದೆ. ಅದೇ ನೋಡ್ತೀನಿ ಕೇಳ್ತೀನಿ ಮನೆಗೆ ಬರಲಿ, ಈಗ ಅಂಗಡಿಲ್ಲ ಅವ್ರೆ. ಅದೇ ಯಾಕೆ ಅಂಗಡಿ ತಕ್ಕ ಕೋದಿ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಅದೇ ಬಂದಮೇಲೆ ಮನೆಗೆ ಸಂಜೆಗೆ ಬರ್ತಾನಲ್ಲ ಊಟಕ್ಕೆ ಹಂಗುವೆ ಮನೆಗೆ ಬರ್ತಾರಲ್ಲ ಮನೆ ಕಳಕ್ಕೆ ಕುಣ್ಸ್ಕೊಂಡು ಆಗೋನ್ಗಳಿಗೆ ಕೇಳಿ ನೋಡ್ತೀನಿ. ನೋಡೋದ ಏನಂದ್ರೆ ನನ್ನ ಬಾಯಲ್ಲಿ ಏನಂತ ಬಂದದು ಅಂತ. ಅಯ್ಯೋ ಹಾಗೆಲ್ಲ ಚೆನ್ನಾಗಿತ್ತಿಲ್ವಕ್ಕ, ಮನೆ ಕಟ್ಟಕ್ಕೆಲ್ಲ ಸಹಾಯ ಮಾಡ್ದೆ. ಈಗ ಒಂಚೂರು ಕೈ ತುಂಡಾಗದೆ ಇನ್ನೇನು ಮಾಡೋಕ್ಕಾಗದು? ಕೈಲಿ ಕಾಸಿದ್ರೆ ಸೇರ್ಸಾನು ಸೇರ್ಸ್ತಾನೆ ಇರ್ತಿದ್ನ. ಇವೇ ನೋಡ್ರೆ ಕಾಲೇಜಿಗೆ ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ಲ ಪ್ರೈವೇಟ್ಗೆ ಹೋಗಿ ಸೇರ್ಕೊತೀನಿ ಅಂತ ಕುಂತದೆ. ಅದಕ್ಕೆ ನಂಗೆ ಬೇಡ ಅಂದನು ಹೆಂಗೋ ಅಕ್ಕ ಕೈಲಿ ತುಂಡಾಗಿರೋದಕ್ಕೆ. ಕಾಸಿಲ್ದ ಹೋದಾಗ್ಲೇ ಅಲ್ವಾ ಎಲ್ಲ ಉತ್ಪತ್ತಿ ಆಗೋದು. ನಿಜ ಕನಕ, ನಿಜ ನಿಜ ನಿಮ್ಮ ಮಾತು. ಇನ್ನು ಆಯ್ತು ತಿನ್ನಕ ಅದೇನು ಬತ್ತೆ ಮಾತಾಡಿವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.